ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಉದ್ದೇಶಿಸಿ ಮಾತನಾಡಲು ಶಿವಲಿಂಗೇಗೌಡರು ವೇದಿಕೆ ಹತ್ರ ಬಂದಿದ್ದಾರೆ. ಎಲ್ಲ ಆ ಕಡೆ ಈ ಕಡೆ ಇರ್ತಕ್ಕಂಥ ಎಲ್ಲ ನನ್ನ ಕಾಂಗ್ರೆಸ್ ಬಂಧುಗಳು ವೇದಿಕೆ ಹತ್ರ ಬರಬೇಕಾಗಿ ತಮ್ಮಲ್ಲಿ ಕಳಕಳ ಪ್ರಾರ್ಥನೆ. ಶಿವಲಿಂಗೇಗೌಡಕ್ಕೆ ಶಿವಲಿಂಗೇಗೌಡಕ್ಕೆ ಕಪಲ್ಕು ಕಪಲ್ಕು ಅನುಪಮ ಮಲರ್ಕು. ಎಲ್ಲ ವೇದಿಕೆ ಮುಂಭಾಗದಲ್ಲಿರೋರು ಹಿಂದ್ಗಡೆ ಸ್ವಲ್ಪ ಹಿಂದೆ ನಿಲ್ಬೇಕು. ಹಿಂದೆ.
ಕೊಬ್ಬರಿ ಬಗ್ಗೆ ಕೊಬ್ಬರಿ ಏನಾದ್ರೂ ಈ ರಾಜ್ಯದ ಈ ರಾಷ್ಟ್ರದ ಇತಿಹಾಸದಲ್ಲಿ ಕೊಬ್ಬರಿಗೆ ಬೆಲೆಯನ್ನು ಕೊಡಿಸಲೇಬೇಕು ಅಂತಕ್ಕಂಥ ವಿಧಾನಸಭೆಯಲ್ಲಿ ಹೋರಾಟವನ್ನು ಮಾಡಿದ್ರೆ ಅದು ಶಿವಲಿಂಗೇಗೌಡ ಅನ್ನೋದು ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಗೊತ್ತಿದೆ. ಇವರು ಇವ್ರ ಶಾಬಾಷ್ಗಿರಿ ಪಡಬೇಕಾದಂತ ಅವಶ್ಯಕತೆ ಇಲ್ಲ. ಆದ್ರೆ ಮೊನ್ನೆಯೂ ಕೂಡ ಇನ್ನು ಒಂದು ಲಕ್ಷದ ನಲವತ್ತೆರಡು ಸಾವಿರ ಕ್ವಿಂಟಲ್ ಆಸ್ತಿಗೆ ಹಾಸನ ಜಿಲ್ಲೆಯಲ್ಲಿ ಕೊಬ್ಬರಿ ಉಳಿದಿದೆ. ಅದನ್ನ ಒಂದು ಲಕ್ಷದ ನಲವತ್ತೆರಡು ಸಾವಿರ ಕ್ವಿಂಟಾಲ್ ಕೊಬ್ಬರಿ ಖರೀದಿ ಮಾಡಲಿಕ್ಕೆ ಯೋಗ್ಯತೆ ಇಲ್ದಿರತಕ್ಕಂಥ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಕೊಡ್ಬೇಕು ಇದನ್ನ. ಸಿದ್ದರಾಮಣ್ಣ ಒಂದೂವರೆ ಸಾವಿರ ರೂಪಾಯಿ ಸಹಾಯಧನವನ್ನು ಕೊಟ್ಟಿದ್ದಾರೆ. ಇದನ್ನ ಕೇಂದ್ರ ಸರ್ಕಾರ, ನೀವೀಗ ಒಂದಾಗಿದ್ದೀರಲ್ಲಪ್ಪ, ಈಗಿಬ್ರು ಒಂದಾಗಿದಿರಲ್ಲ, ಒಂದಾಗಿ ಚುನಾವಣೆ ಬರ್ತಾ ಇದ್ರಲ್ಲ, ನಿಮಗೆ ಆತ್ಮ ಗೌರವ ಇದ್ರೆ, ಆತ್ಮಸಾಕ್ಷಿ ಇದ್ರೆ ಆ ರೈತನ ಒಂದು ಲಕ್ಷದ ನಲವತ್ತೆರಡು ಸಾವಿರ ಕ್ವಿಂಟಾಲ್ ಕೊಬ್ಬರಿಯನ್ನು ಖರೀದಿ ಮಾಡ್ತಕ್ಕಂಥದ್ದಕ್ಕೆ ನೀವು ಆದೇಶ ಮಾಡಿಸ್ರಿ. ನಿಮ್ಗೆ ಯೋಗ್ಯತೆ ಇದ್ರೆ ನೋಡೋಣ, ಮಾಡಿಸಿ ನೀವು. ಅದನ್ನು ಬಿಟ್ಟು ಶಿವಲಿಂಗೇಗೌಡ ಕೊಬ್ಬರಿ ಇದರಲ್ಲಿ ಹೌದು, ಅವ್ರ ಪಾಪ ಮೂರು ದಿವಸ ಮೂರು ದಿವಸ ನಾಲ್ಕು ದಿವಸ ರೀ ಹೆಂಗಸರು ಮಕ್ಕಳು ಎಲ್ಲ ಬೀದಿಲ್ ಮನೆಗಿರಲ್ರಿ. ನಿಮ್ ಯೋಗ್ಯತೆಗೆ ಬೀದಿಲ್ ಮನೆಗಿರಲ್ರಿ, ಬೀದಿ ಬೀದಿಲ್ ಮನೆಗಿರಲ್ರಿ, ಬೀದಿಲ್ ಮನೆಗೆ ಆ ಟೋಕನ್ ತಗೊಂಡ್ರಲ್ರಿ. ಅದೇನ್ ನಡೆದದ್ದ? ಅವ್ರಿಗೆ ಊಟ ಇಕ್ಕಿರೆ, ಅವ್ರಿಗೆ ನೀರ್ ಕೊಟ್ರೆ, ಅವ್ರಿಗೆ ಇದ್ ಕೊಟ್ರೆ ಶಿವಲಿಂಗೇಗೌಡ ನಾಟಕ ಮಾಡ್ತಾನೆ ರೀ. ಮಾನವೀಯತೆ ದೃಷ್ಟಿಯಿಂದ ಮಾಡಿದ್ರಿ, ನಾನು ನಾಟಕ ಮಾಡಕ್ ಹೋಗಿರ್ಲಿಲ್ಲ. ಮಾನವೀಯತೆ ದೃಷ್ಟಿಯಿಂದ ಹೋಗಿ ಅವ್ರಿಗೆ ಸಂತೈಸ್ತಕ್ಕಂಥದ್ದು ಮಾನವೀಯ ಧರ್ಮ. ಈ ಧರ್ಮವನ್ನು ಪಾಲನೆ ಮಾಡಬೇಕು ಅಂತ ಹೇಳಿ ಹೋಗಿ ನಾನು ಆ ಜನಗಳನ್ನ ಸಂತೈಸಿದ್ದು. ನಿಮ್ಮಂಗೆ ಅಧಿಕಾರ ಇದ್ದಿದ್ರೆ, ನಿಮ್ಮಂಗೆ ಹೊಂದಾಣಿಕೆ ರಾಜಕಾರಣ ಮಾಡಿದ್ರೆ ಪ್ರಧಾನಿ ಮೋದಿ ಅವರ ಹತ್ರ ಹೋಗಿ, ನಿಮಗೆ ಯೋಗ್ಯತೆ ಇದ್ರೆ ಮೋದಿ ಹತ್ರ ಹೋಗ್ರಿ. ಆ ಏನು ಕೊಬ್ಬರಿ ಇನ್ನು ಉಳಿದಿದೆ ರೈತನಿಗೆ, ಆ ಕೊಬ್ಬರಿಯನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ನೀವು ಖರೀದಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ರಿ. ನೀವು ಈ ಒಂದು ಲಕ್ಷದ ನಲವತ್ತೆರಡು ಸಾವಿರ ಕ್ವಿಂಟಾಲ್ ಕೊಬ್ಬರಿ ತಗತೀನಿ ಅಂದಿದ್ರೆ ಯಾವುದೇ ಕಾರಣದಿಂದ ಜನ ಬೀದಿನಲ್ಲಿ ಬೀದಿನಲ್ಲಿ ನಿಲ್ಲೋ, ಕ್ಯೂ ನಿಲ್ಲೋ ಅಂತ ಬೀದಿನಲ್ಲಿ ಮಲಗ್ತಕ್ಕಂಥ ಸೊಳ್ಳೆ ಕುಟ್ಟೆ ಕಡಿಸಿರ್ತಕ್ಕಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಈ ಪರಿಸ್ಥಿತಿಯನ್ನ ತಂದಂತವ್ರು ಯಾರ್ರಿ? ನೀವು ಆಲೋಚನೆಯನ್ನ ಮಾಡಿ ಯಾವುದೇ ಕಾರಣದಿಂದ ನೀವು ಈ ಜಿಲ್ಲೆಯ ರಾಜಕಾರಣದ ವ್ಯವಸ್ಥೆ ಒಳಗಡೆ ಒಂದು ಬದಲಾವಣೆಯನ್ನು ಕಾಣಲೇಬೇಕು ಅಂತಕ್ಕಂಥ ಏನಾದ್ರು ಇಚ್ಛಾಶಕ್ತಿ ನಿಮ್ಗಿದ್ರೆ, ನಿಜವಾದ ರೈತನ ಮಕ್ಕಳಿಗೆ ರೈತನ ಮಕ್ಕಳಿಗೆ ಅಧಿಕಾರವನ್ನು ಕೊಡಬೇಕು ಅಂತಕ್ಕಂಥ ಭಾವನೆ ನಿಮಗಿದ್ರೆ ಶ್ರೇಯಸ್ ಪಟೇಲ್ ರವರನ್ನ ಅತ್ಯಧಿಕ ಬಹುಮತದಿಂದ ಗೆಲ್ಲಿಸಲಿಕ್ಕೆ ನೀವೆಲ್ಲ ಪ್ರಾಮಾಣಿಕವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಿ. ಇವರೇ ಅಲ್ಲ, ನಾವು ರೈತರ ಮಕ್ಕಳಾಗಿ ಹುಟ್ಟಿದೀವಿ, ನಾವು ಅಪ್ಪಟ ರೈತನ ಮಕ್ಕಳೇ, ನಾವು ರೈತನ ಹೊಟ್ಟೆಲೆ ಹುಟ್ಟಿ ರೈತನಾಗಿ ಇವತ್ತು ರೈತನಾಗಿ ನಾವು ಜೀವನ ಮಾಡ್ತಾ ಇದ್ದೇವೆ. ನಮಗೂ ಕೊಡಿ ಅಧಿಕಾರನ, ನಾವು ಮಾಡ್ತೀವಿ. ಏನ್ ಪುಟ್ಟಸ್ವಾಮಿಗೌಡರು ಮೊಮ್ಮಗ, ಅವ್ರಿಗೇನ್ ಶಕ್ತಿ ಇಲ್ಲ, ಅವನು ಗ್ರಾಜುಯೇಟ್, ಅವನು ಮಾಡ್ತಾನೆ ಅಧಿಕಾರನ, ಕೊಡಿ ಅವ್ರಿಗೂ ಅಧಿಕಾರ ಕೊಟ್ಟು ನೋಡಿ ಅವರು ನಿಮ್ಗೆ ಯಾವ ಭಾವನೆಯಿಂದ ನಡೀತಾರೆ ಅಂತಕ್ಕಂಥದ್ದನ್ನ. ಇದು ನಿಮ್ಮ ಮೇಲಿದೆ, ನಿಮ್ಮ ತೀರ್ಮಾನ ಇದೆ, ನಿಮ್ಮ ತೀರ್ಮಾನವನ್ನ ಸ್ಪಷ್ಟವಾಗಿ ತಗೋಬೇಕು ಅಂತಕ್ಕಂಥ ಮಾತನ್ನ ಇನ್ನೂ ಬಹಳಷ್ಟು ಮಾತನಾಡ್ತಕ್ಕಂಥದ್ದಿದ್ದಾವೆ, ಮುಂದೆ ಮಾತನಾಡ್ತೇವೆ. ಯಾರಿಗೂ ಹೆದರೋದಿಲ್ಲ, ಯಾರಿಗೂ ಅಂಜೋದಿಲ್ಲ, ಯಾರಿಗೂ ಅಂಜೋದಿಲ್ಲ. ದಯಮಾಡಿ ಹೇಳ್ತೇನೆ, ರಾಜಕಾರಣ ಇದು, ಈ ಮಹಾಭಾರತ ಯುದ್ಧ ಪ್ರಾರಂಭ ಆಗಿದೆ. ಇದಕ್ಕೆ ನೀವು ಯೋಚನೆ ಮಾಡಿ ತಿಳ್ಕೊಂಡು ಇವತ್ತಿನ ದಿವಸ ಅತ್ಯಧಿಕ ಬಹುಮತದಿಂದ ಶ್ರೇಯಸ್ ಪಟೇಲ್ ರವರನ್ನು ಗೆಲ್ಲಿಸಿ ಆಶೀರ್ವಾದವನ್ನು ಮಾಡಿ ಗೆಲ್ಲಿಸಿಕೊಡ್ಬೇಕು ಅಂತ ಹೇಳಿ ನಿಮಗೆ ಕೈ ಮುಗಿದು ನನ್ನ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿ ನಿಮಗೆ ಕೈ ಜೋಡಿಸಿ ನಮಸ್ಕರಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ನಮ್ಮ ನಾಯಕರು, ನಮ್ಮ ಗುರುಗಳು ಅಂತಹ ಶಿವಲಿಂಗಣ್ಣರವರೇ, ಜಿಲ್ಲಾಧ್ಯಕ್ಷ ಅಂತಹ ನಮ್ಮ ಲಕ್ಷ್ಮಣರವರೇ, ನಮ್ಮ ನಾಯಕರು, ನಮ್ಮ ಸೋದರರು, ನಮ್ಮ ಮಾರ್ಗದರ್ಶಕ ಅಂತ ಮಹೇಶಣ್ಣರವರೇ, ನಮ್ಮ ಗುರುಗಳು, ನನಗೆ ನಮ್ಮ ಮನೆ ಹಿರಿಯರು ಆದಂತಹ ಗೌಡ್ರು, ನಮ್ಮ ಪುಟ್ಟೇಗೌಡ್ರವರೇ, ನಮ್ಮ ಕಿಶೋರಣ್ಣರವರು, ನಮ್ಮ ಇಲ್ಲಿ ಎಲ್ಲ ನೆಚ್ಚಿನ ದಂಡಿಗ್ನಲ್ಲಿ ಶಂಕರ್ ನೋಡ್ಲಿ, ನಮ್ಮ ನೆಚ್ಚಿನ ನಾಯಕರ ಅಂತ ಮತ್ತೆ ಜಾಗದ ಮಾಲೀಕರ ಅಂತ ಶಂಕರಣ್ಣರವರೇ. ಇವತ್ತು ಯಾಕೆ ಶಂಕರಣ್ಣವ್ರನ್ನ ಜ್ಞಾಪಿಸಿದ್ದು ಅಂದ್ರೆ, ಇಲ್ಲಿಂದಾನೇ ನಾನು ಫಸ್ಟ್ ಜಿಲ್ಲಾ ಪಂಚಾಯತ್ ಕ್ಯಾನ್ವಾಸ್ ಸ್ಟಾರ್ಟ್ ಮಾಡಿದ್ದು. ಅಲ್ಲೂ ಸಹ ಜಿಲ್ಲಾ ಪಂಚಾಯತ್ ಸ್ಟಾರ್ಟಿಂಗ್ ಅಲ್ಲಿ ಏನೇನೋ ಕಿರಿಕಿರಿ ಏನೇನೋ ಆಯ್ತು. ಕೊನೆಗೆ ಅಕ್ಕಿ ಆಗಿದ್ದು ಇಲ್ಲೇ, ಇಲ್ಲೇ ನಾನು ಚುನಾವಣಾ ಪ್ರಚಾರ ಸ್ಟಾರ್ಟ್ ಮಾಡಿದ್ದು ಇಲ್ಲೇ, ಗೆದ್ದಿದ್ದು ಇಲ್ಲೇ. ಇದು ನನಗೂ ಸಹ ಎಲ್ಲೋ ಒಂದು ಮನೋಭಾವದಲ್ಲಿ ಅನ್ಸುತ್ತೆ, ಮತ್ತೆ ಇಲ್ಲೇ ಜಾಗದಲ್ಲಿ ನಾವು ಭಾಷಣ ಮಾಡ್ತಾ ಇದ್ರೆ ಖಂಡಿತ ಈ ಸಲ ನಾವು ಗೆಲ್ತೀನಿ ಅನ್ಸುತ್ತೆ. ಇವತ್ತು ದಂಡಿಗ್ನಲ್ಲಿ ಹೋಬ್ಳಿ ಅಂತ ಹೇಳಿದ್ರೆ ನಂಗೆ ನಮ್ಮ ಮನೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಇಷ್ಟೇ ಐದೇ ಹೋಬ್ಳಿ ಬರ್ಬೋದು ನಾನು ಎಂ ಎಲ್ ಎಲೆಕ್ಷನ್ ಆದ್ಮೇಲೆ, ಅದೇ ನಮ್ಗೆ ಯಾರೇ ಬಂದ್ರು ನಮ್ಮ ಹೋಬ್ಳಿ ನಮ್ಮ ಹೋಬ್ಳಿ ನಮ್ಮ ಹೋಬ್ಳಿಯವರ ಅಂತೀನಿ. ಅದಕ್ಕೆ ನೀವೇ ಕಾರಣ. ಇವತ್ತು ನಾನು ಅಂತಕ್ಕೆ ಎಂ ಪಿ ಚುನಾವಣೆ ನಿಲ್ಸಕ್ಕೆ ಪಕ್ಷ ನನ್ನ ಗುರ್ತಿದೆ ಅಂದ್ರೆ ಅದಕ್ಕೆ ಕಾರಣ ನಾನು ದಂಡಿಗನಹಳ್ಳಿ ಹೋಬ್ಳಿಯವರೇ. ಯಾಕಂದ್ರೆ ಅವತ್ತು ನನ್ನ ನೀವು ಗೆಲ್ಸಿರೋದಕ್ಕೆ ಇವತ್ತು ನಾನು ಇಲ್ಲಿ ಬಂದು ನಿಂತಿದ್ದೀನಿ. ಅವತ್ತು ನಾನೇನಾದ್ರು ಸೋತಿದ್ರೆ ಇವತ್ತು ಇಲ್ಲಿ ತನಕ ಬರೋಕ್ ಸಾಧ್ಯನೇ ಇರ್ತಿರ್ಲಿಲ್ಲ. ನಿಮ್ಮೆಲ್ಲರ ನಾನು ಆಶೀರ್ವಾದವನ್ನ ಕೊಡ್ತೀನಿ. ಇವತ್ತು ಆ ನಿಮ್ಗೆಲ್ಲ ಗೊತ್ತಿರಂಗೆ ಕಳೆದ ಬಾರಿ ಚುನಾವಣೆಯಲ್ಲಿ ನೀವೆಲ್ಲ ಕಷ್ಟಪಟ್ರಿ, ಆದ್ರೆ ಆಗ್ಲಿಲ್ಲ, ಮತ ಕಮ್ಮಿ ಆಯ್ತು, ಎಲ್ಲ ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಮತದಲ್ಲಿ ನಾನು ಸೋತೆ. ಅದ್ಯಾವುದು ನೀವು ತಲೆಗಚ್ಕೋಬೇಡಿ. ಈ ಸಲ ಒಳ್ಳೆ ಅವಕಾಶ ಬಂದಿದೆ, ವಾತಾವರಣ ತುಂಬಾ ಚೆನ್ನಾಗಿದೆ. ಬೆಳಿಗ್ಗೆಯಿಂದ ನಾನು ಪ್ರವಾಸದಲ್ಲಿ ಎಲ್ಲಿ ನೋಡಿದ್ರು ಇದೇ ತರ ಕಿಕ್ಕಿರಿದು ಜನ ಸೇರಿದ್ದಾರೆ. ಇದು ಮತವಾಗಿ ಪರಿವರ್ತನೆ ಆಗ್ಬೇಕು, ನೀವೆಲ್ಲ ನನ್ನ ಜೊತೆ ಇರ್ತೀರಾ ಅಂತ ಹೇಳ್ತಾ ಇವತ್ತು ನಾನು ಮಾತಾಡ್ಲೇಬೇಕು. ಯಾಕಂತ ಹೇಳಿದ್ರೆ ಇದು ನಮ್ಗೆ ಅಗ್ನಿ ಪರೀಕ್ಷೆ, ಇದು ನಮ್ಗಾಗಿರ್ಬೋದು, ನಮ್ ಕ್ಷೇತ್ರಕ್ಕಾಗಿರ್ಬೋದು, ನಮ್ ಜಿಲ್ಲೆಗೆ. ಈ ಚುನಾವಣೆಯಲ್ಲಿ ನಾವು ಗೆಲ್ಲೇಬೇಕು. ನಾನ್ ಗೆಲ್ಬೇಕಂತಲ್ಲ, ನಾವೆಲ್ಲ ಗೆಲ್ಬೇಕು. ಈ ಚುನಾವಣೆಯಲ್ಲಿ ಗೆದ್ರೇನೆ ನಮ್ಗೆ ರಾಜಕೀಯದಲ್ಲಿ ಅಸ್ತಿತ್ವವಾಗಿ ನಮ್ ಜಿಲ್ಲೆಯಲ್ಲಿ ಉಳ್ಕೊಳ್ಳೋದು. ಇದನ್ನೆಲ್ಲ ಮೈ ಬಿಚ್ಚಿ ಮೈ ಒತ್ತರಿ ನಾವು ಕೆಲಸ ಮಾಡ್ಬೇಕು. ಇವತ್ತು ಅವ್ರು ಸಾವಿರ ಮಾತಾಡ್ಕೋಬಹುದು, ಅವ್ರ ಸಾವಿರ ಮಾತ್ರ ನಾನು ಅದಕ್ಕೆ ಉತ್ತರ ಕೊಡಲ್ಲ. ಆದ್ರೆ ನಾವ್ ಒಂದ್ ನೆನ್ಸ್ಕೋಬೇಕು, ನಮ್ ದಂಡಿಗನಹಳ್ಳಿ ಹೋಬ್ಳಿಲಿ ಕಾಕಿನಹಳ್ಳಿ ಏತ ನೀರಾವರಿ ಯಾರ್ ಮಾಡ್ಸಿದ್ದು, ಎಲ್ಲಿಂದ ಬಂತು, ಈ ಕತ್ರಿಘಟ್ಟದ ಕೆರೆ ಯಾರಿಂದ ತುಂಬಿತು ಅನ್ನೋದನ್ನ ನಾವ್ ನೆನ್ಸ್ಕೋಬೇಕು. ಅದನ್ನ ನಾವು ಯೋಚನೆ ಮಾಡ್ಬೇಕು. ಜೊತೆಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ನೇತೃತ್ವದ ಗ್ಯಾರಂಟಿಗಳು ನಿಮ್ಗೆಲ್ಲ ಗೊತ್ತು. ಅದನ್ನ ಮನೆ ಮನೆ ಪ್ರಚಾರ ಮಾಡುವ ಕೆಲಸ ನೀವೆಲ್ಲ ಮಾಡ್ಬೇಕು. ಪ್ರಚಾರ ಸಿದ್ದರಾಮಯ್ಯ ಸಾಹೇಬರು ಲಕ್ಷಾಂತರ ಕೋಟಿ ಖರ್ಚು ಮಾಡ್ತಾ ಇದ್ದಾರೆ ತಿಂಗ್ ತಿಂಗಳು, ಆದ್ರೆ ಅದು ಪ್ರಚಾರ ಆಗ್ತಾ ಇಲ್ಲ. ನೀವೆಲ್ಲರೂ ಐದು ಗ್ಯಾರಂಟಿಗಳನ್ನ ಮನೆ ಮನೆಗೆ ಪ್ರಚಾರ ಮಾಡ್ಬೇಕು. ಜೊತೆಗೆ ನೀವು ಅಭ್ಯರ್ಥಿ, ಸಮಯ ಕಾಲಾವಕಾಶ ತುಂಬಾ ಕಡಿಮೆ ಇದೆ. ಇವಾಗ ಎಲ್ಲಾ ಕಡೆ ಮೂವತ್ತೊಂಬತ್ತು ಹೋಬ್ಳಿ ಬರ್ತವೆ, ಅಲ್ಲಿಗೆಲ್ಲ ನಾನು ಹೋಗ್ಬೇಕಾಗ್ತದೆ. ನೀವು ನಮ್ಮ ಮನೆದು ನಮ್ ಕುಟುಂಬ ಅಂತ ನೀವೆಲ್ಲರೂ ಕೆಲಸ ಮಾಡಿ, ಮನೆ ಮನೆ ಪ್ರಚಾರ ಮಾಡಿ. ಇದು ಒಂದು ಬಾರಿ ನಮ್ಗೆ ಅಸ್ತಿತ್ವದ ಪ್ರಶ್ನೆ. ಯಾಕಂತ ಹೇಳಿದ್ರೆ ಇಲ್ಲಿರೋರೆಲ್ಲ ಕಾಂಗ್ರೆಸ್, ಇಲ್ಲಿ ನಾವು ನಾನು ಇಲ್ಲಿರೋರ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಲ್ಲ, ನೀವು ನಮ್ ಬೇರೆಯವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಬೇಕು. ನೀವು ಎಲ್ಲಾದ್ರೂ ಹೋಗಿ ಕೇಳಿ, ಅವ್ರ ಮನೆಗೆ ಪ್ರಧಾನಿಯಿಂದ ಹಿಡಿದು ಜಿಲ್ಲಾ ಪಂಚಾಯತಿವರೆಗೂ ಕೊಟ್ಟಿದ್ದೀರಾ, ಇದೊಂದು ಹುಡುಗನ್ ಮತ್ತೆ ಅವಕಾಶ ಮಾಡ್ಕೊಡಿ, ಆ ಹುಡುಗನ್ ಮನೆಗೆ ಒಂದು ರಾಜಕೀಯವಾಗಿ ಭವಿಷ್ಯ ಕೊಡಿ ಅಂತ ನೀವು ಮತದಾರರಲ್ಲಿ ಕೇಳಿ ಯಾರು ಮತ ಕೊಡಲ್ಲ ಅಂತ ನಾನು ನೋಡ್ತೀನಿ. ಖಂಡಿತ ಈ ಬಾರಿ ಒಳ್ಳೇದಾಗ್ತದೆ, ಜಿಲ್ಲೆಯಲ್ಲಿ ಕಾಂಗ್ರೆಸ್ ಗೆಲ್ತದೆ. ನಮ್ಮ ಎಲ್ಲಾ ನಾಯಕರುಗಳು ಇವತ್ತು ನಾನು ಹೇಳ್ಬೇಕು ಅಂತ ಹೇಳಿದ್ರೆ, ಇವತ್ತು ನಮ್ಮ ಶಿವಲಿಂಗಣ್ಣ ಅವ್ರನ್ನ ನೆನ್ಸ್ಕೋಬೇಕು. ಯಾಕಂತ ಹೇಳಿದ್ರೆ ಅವ್ರು ನಾವು ಹಠ ಮಾಡೋದು, ನಾನು ಇದು ಮಾಡೋದು ಬೇಡ ನಿಂತ್ಕೊಳ್ಳೋದು ಅಂತ ಗಲಾಟೆ ಮಾಡಿ ಇವತ್ತು ನನಗೆ ಚುನಾವಣೆಗೆ ಅವರು ಟಿಕೆಟ್ ಕೊಡ್ಸಿದ್ದಾರೆ. ಕೊಡ್ಲೇಬೇಕು ಶ್ರೇಯಸ್ಗೆ, ನಾ ಗೆಲ್ಸ್ಕೊಬರ್ತೀನಿ ಅಂತ ಅವ್ರಿಗೆ ನಾನು ಋಣಿಯಾಗಿರ್ತೀನಿ. ಈ ಕ್ಷೇತ್ರ ನಮ್ಮ ಪುಟ್ಟೇಗೌಡರಂತೂ ನಾನು ಮರೆಯಂಗಿಲ್ಲ. ಯಾವಾಗ ಅವ್ರಿಗೆ ಆಗದೆ ಹೋದ್ರು ಸಹ ಗೌಡ್ರು ಪರದಾಡ್ಕೊಂಡು ಹಗಲು ರಾತ್ರಿ ಅಂದ್ರೆ ನನಗೆ ಫೋನ್ ಮಾಡ್ಕೊಂಡು ಅಲ್ಲಿಗೆ ಹೋಗಪ್ಪ, ಇಲ್ಲಿ ಹೋಗಪ್ಪ, ಅದ್ ನೋಡು ಇದ್ ನೋಡು ಅಂತಾರೆ. ನನ್ ಗೌಡ್ರು ಯಾವತ್ತೂ ಮರಿಬಾರ್ದು. ಜೊತೆಗೆ ಇವತ್ತು ಕೊನೆಯದಾಗಿ ಮತ್ತೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಪದೇ ಪದೇ ಇನ್ನು ಪಂಚಾಯತಿಯವರು ಒಂದ್ಸಲಿ ನಾನು ಪ್ರಚಾರಕ್ಕೆ ಬರೋದ್ ಬಿಟ್ರೆ ಮತ್ತೆ ಇನ್ನು ಆಗಲ್ಲ. ಎಲ್ಲ ನಮ್ಮ ನಾಯಕರುಗಳು, ನಮ್ಮ ಹೋಬಳಿ ಮುಖಂಡರುಗಳೆಲ್ಲ ಪ್ರಚಾರಕ್ಕೆ ಬರ್ತಾರೆ ನಿಮ್ ಜೊತೆ. ನೀವೆಲ್ಲರೂ ಅವ್ರ ಜೊತೆ ಒಗ್ಗಟ್ಟಾಗಿ ಈ ಸಲ ಕನಿಷ್ಠ ಅಂದ್ರೆ ಒಂದು ಐದ್ ಸಾವಿರ ಲೀಡ್ ನಮ್ಗೆ ದಂಡಿಗಳ್ಳಿ ಹೋಬಳಿಯಿಂದ ಬರ್ಬೇಕು ಅಂತ ಪ್ರಾಮಾಣಿಕ.
ನೀವು ಮಾಡ್ಬೇಕು. ನೀವು ನಾವು ಗೆದ್ರಿ ಹಾಗೆ ಹೀಗೆ ಅನ್ಕೊಂಡು ಮೈ ಚಳಿ ಬಿಟ್ಬಿಟ್ಟು ಆಲಸ್ಯ ಮಾಡಿದ್ರಿ, ಮತ್ ನೀವು ಅದನ್ನೇ ನೋಡ್ಬೇಕಾಗ್ತದೆ. ಅದನ್ನ ನೋಡ್ದೆ ಚುನಾವಣೆ ಐದು ಗಂಟೆ ಆರು ಗಂಟೆ ಚುನಾವಣೆ ದಿನ ಆರು ಗಂಟೆವರೆಗೂ ನಾವು ಇವತ್ತು ಏನ್ ಜೋಶಲ್ಲಿ ಇದೀವಿ ಅದೇ ಜೋಶಲ್ಲಿ ಇರ್ಬೇಕು. ನಾವೆಲ್ಲ ನಿಮ್ ಜೊತೆ ಇರ್ತೀವಿ, ಧೈರ್ಯವಾಗಿರಿ, ಯಾವ್ದಕ್ಕೂ ಯಾವ್ದು ಹೆದರ್ಕೋಬೇಡಿ. ಈ ದಿವಸ ಹೆಂಗ್ ನಿಮ್ ಜೊತೆ ಇರ್ತೀನಿ, ಮುಂದಕ್ಕೂ ಹಂಗೆ ಇರ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.